ಅಂದು ಪ್ರಜೆಗಳು ಭಗೀರಥ ಮಹಾರಾಜರಿಗೆ ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಿರಬಹುದು. ಅದನ್ನು ಯೋಚಿಸಿದರೆ ನನ್ನ ಮನಸ್ಸು ತುಂಬಿ ಬರುತ್ತದೆ.
ನಿಮ್ಮ ಮಾತು ನಿಜ ಸ್ವಾಮಿ. ಭಗೀರಥ ಮಹಾರಾಜರ ಸಾಧನೆ ಮತ್ತು ಶ್ರಮದಿಂದ ಈ ಭೂಮಿಯಲ್ಲಿ ಗಂಗೆಯನ್ನು ಹರಿಯುವಂತೆ ಮಾಡಿದ ಲೋಕೋಪಕಾರ ಅನನ್ಯವಾದದ್ದು. ಅವರ ಚರಿತ್ರೆಯನ್ನು ನಿಮ್ಮಿಂದ ಕೇಳುವ ಅಪೇಕ್ಷೆ ನನಗಾಗಿದೆ. ದಯಮಾಡಿ ತಿಳಿಸಿ ಸ್ವಾಮಿ.
ಅಂತಹ ಪವಿತ್ರಾತ್ಮರ ಪಾವನ ಚರಿತ್ರೆಯನ್ನು ಕೇಳುವುದು ಹೇಳುವುದು ಅತ್ಯಂತ ಪುಣ್ಯಕರ ದೇವಿ. ಭಗೀರಥ ಮಹಾರಾಜರ ಕಥೆಯನ್ನು ನಾನು ಹೇಳುತ್ತೇನೆ. ಭಗೀರಥ ಮಹಾರಾಜರು ಸಗರ ಪುತ್ರರಿಗೆ ಸದ್ಗತಿಯನ್ನು ಉಂಟು ಮಾಡಲು ದೇವಗಂಗೆಯನ್ನು ದೇವಲೋಕದಿಂದ ಪಾತಾಳದವರೆಗೂ ಕರೆದೊಯ್ಯುವ ದೃಢ ನಿರ್ಧಾರವನ್ನು ಮಾಡಿ ಘೋರ ತಪಸ್ಸನ್ನು ಆಚರಿಸಿದರು.